S Y S Kodagu ಜಿಲ್ಲಾ ಸಮಿತಿ ಸುನ್ನಿ ಯುವಜನ ಸಂಘ ಎಂಬ ಹೆಸರಿನಲ್ಲಿ ಹಲವಾರು ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿರುವಂತಹ ಒಂದು ಸಂಘಟನೆಯಾಗಿದೆ. ಮುಸ್ಲಿಂ ಧಾರ್ಮಿಕ ಸಂಘಟನೆ ಆಗಿದ್ದರೂ ಕೂಡ ಈ ಸಂಘಟನೆಯ ಧ್ಯೇಯೋದ್ದೇಶ ಧಾರ್ಮಿಕತೆಯ ಜೊತೆಗೆ ಸಮಾಜ ಸೇವೆ ಕೂಡ ಆಗಿದೆ. ಇದರಲ್ಲಿ ಇಸಾಬಾ ಎಂಬಂತಹ ಒಂದು ಸೇವಾ ತಂಡ ಕರ್ನಾಟಕ ರಾಜ್ಯದಾದ್ಯಂತ ಕಾರ್ಯಾಚರಿಸ್ತಾ ಇದೆ. ಈಗಾಗಲೇ ಸ್ವಾತಂತ್ರ್ಯ ದಿನಾಚರಣೆಯ ಭಾಗವಾಗಿ ಜಿಲ್ಲೆಯ ವಿವಿಧ ಕಡೆಗಳಲ್ಲಿ ವಿರಾಜಪೇಟೆ, ಭಾಗಮಂಡಲ, ತಲಕಾವೇರಿ, ಅದೇ ರೀತಿ ಎಮ್ಮೆಮಾಡು ಸೇರಿದಂಥ ಹಲವು ಭಾಗ, ಸುಂಟಿಕೊಪ್ಪ ಟೌನ್ ಸೇರಿದಂಥ ಹಲವು ಭಾಗಗಳಲ್ಲಿ ಈಗಾಗಲೇ ಸ್ವಚ್ಛತಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಈಗಾಗಲೇ ಎಲ್ಲರ ಪ್ರಶಂಸೆಗೆ ಪಾತ್ರವಾಗಿದೆ. ಇದಕ್ಕಿಂತ ಮುಂಚೆಯೂ ಕೂಡ ಇಲ್ಲಿ ಕೊಡಗಿನಲ್ಲಿ ಪ್ರಳಯವಾದಂಥ ಸಂದರ್ಭದಲ್ಲೂ ಕೂಡ ಇದರ ಸಾಂತ್ವನ ತಂಡ ವಿವಿಧ ಭಾಗಗಳಲ್ಲಿ ಸನ್ನದ್ಧ ಸೇವೆಗಳನ್ನು ಮಾಡಿ, ಸಾಮಾಜಿಕ ಆ, ಕಾರ್ಯಕ್ರಮಗಳನ್ನು ಮಾಡಿ ಈಗಾಗಲೇ ಹಲವರಿಗೆ ಆಸರೆಯಾಗಿದೆ. ನಮ್ಗೆ ಗೊತ್ತಿದೆ, ಎಸ್ ವೈ ಎಸ್ನ ಸಾಂತ್ವನ ವಿಭಾಗದಿಂದ ಬ್ಲಡ್ ಕ್ಯಾಂಪ್ಗಳನ್ನು ನಾವು ಆಯೋಜಿಸ್ತಾ ಬಂದಿದ್ದೇವೆ. ಎಲ್ಲ ತಿಂಗಳಲ್ಲೂ ಕೂಡ ನಾವು ಬ್ಲಡ್ ಕ್ಯಾಂಪ್ಗಳನ್ನು ಮಾಡಲಿಕ್ಕಿರುವಂತಹ ಯೋಜನೆಗಳನ್ನು ರೂಪಿಸಿಕೊಂಡಿದ್ದೇವೆ. ನಮ್ಮ ಕೆಳಘಟಕದ ಸಂಘಟನೆಯಾದಂಥ ಎಸ್ ಎಸ್ ಎಫ್ ಕೂಡ ಇದರ ಒಂದು ಭಾಗವೂ ಕೂಡ ಆಗಿದೆ. ಸೇವಾ ತಂಡದಲ್ಲಿ ಎಸ್ ಎಸ್ ಎಫ್ನ ಸುನ್ನಿ ಸ್ಟೂಡೆಂಟ್ ಫೆಡರೇಷನ್ನ ಕಾರ್ಯಕರ್ತರು ಕೂಡ ಇದರ ಆ, ಸದಸ್ಯರುಗಳಾಗಿರ್ತಾರೆ. ಈ ಸಂಘಟನೆ ಇವತ್ತು ಜಿಲ್ಲಾ ಸಮಿತಿ ವತಿಯಿಂದ ಮಡಿಕೇರಿಯ ನಗರವನ್ನು ಶುಚೀಕರಣಗೊಳಿಸುವಂತಹ ಒಂದು ಕೆಲ ಬ- ಯೋಜನೆಯನ್ನು ಹಮ್ಮಿಕೊಂಡು ಇವತ್ತು ನಾವು ಇದಕ್ಕೆ ಪ್ರಾರಂಭವನ್ನು ಮಾಡ್ತಾ ಇದ್ದೇವೆ. ಅದಕ್ಕೆಲ್ಲ ರೀತಿಯ ಸಹಕಾರ ಈ ಆ, ಆಸ್ಪತ್ರೆಯ ಎಲ್ಲ ಅಧಿಕಾರಿಗಳು ಕೂಡ ನಮ್ಮೊಂದಿಗೆ ಕೈ ಜೋಡಿಸಿ ಅದಕ್ಕಿರುವಂಥ ಅನುಮತಿಯನ್ನು ಕೇಳಲಿಕ್ಕೆ ಬಂದಾಗ ಬಹಳ ಸಂತೋಷದಿಂದ ಒಪ್ಪಿಕೊಂಡು ನಾವು ಬೇಕಾದಂಥ ಎಲ್ಲ ರೀತಿಯ ಸಹಕಾರವನ್ನು ನೀಡ್ತಾ ಇದ್ದೇವೆ. ನಮ್ಮ ನಮ್ಮಿಂದ ಏನಾದರೂ ಬೇಕಾದಂಥ ಸಹಕಾರ ನಿಮಗೆ ಬೇಕಿದ್ರೆ ನೀವು ನಮ್ಮಿಂದ ಕೇಳ್ಕೋಬಹುದು, ಪಡ್ಕೋಬಹುದು ಅಂತ ಹೇಳಿ ನಮ್ಮನ್ನ ಪ್ರೋತ್ಸಾಹಿಸಿದಂಥ ಒಂದು ಸನ್ನಿವೇಶವು ಕೂಡ ನಮಗೆ ಆ, ಮರೀಲಿಕ್ಕೆ ಸಾಧ್ಯವಿಲ್ಲ. ಅದೇ ರೀತಿ ಶು- ಶುಚೀಕರಣ ಎಂಬುದು ಧಾರ್ಮಿಕವಾಗಿ ನಾವು ಯೋಚನೆ ಮಾಡುವುದಾದರೆ ಶುಚೀಕರಣ, ಶುಚಿತ್ವ ಎಂಬುದು ಅದು ವಿಶ್ವಾಸದ ಒಂದು ಭಾಗ ಅಂತೇಳಿ ನಮ್ಮ ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದ್ದಾರೆ. ಅದೇ ರೀತಿ ದಾರಿಯಲ್ಲಿರುವಂಥ ಅಡೆತಡೆಗಳನ್ನು ನೀಗಿಸುವುದು, ದಾರಿಯಲ್ಲಿ ದಾ- ಹೋಗುವವರಿಗೆ, ಬರುವವರಿಗೆ, ವಾಹನ ಓಡಿಸುವವರಿಗೆ ಅವರಿಗುಂಟಾಗುವ ತೊಂದರೆಗಳನ್ನು ನೀಗಿಸುವುದು ನಿಮ್ಮ ವಿಶ್ವಾಸದ ಒಂದು ಭಾಗ ಅಂತ ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದ್ದಾರೆ. ಇದೊಂದು ಧಾರ್ಮಿಕವಾದಂಥ ಆಚರಣೆಯ ಜೊತೆಗೆ ಸಾಮಾಜಿಕವಾದಂಥ ಕಳಕಳಿಯೂ ಕೂಡ ಹೌದು. ಅದರ ಜೊತೆಯಲ್ಲಿ ಇದು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಭಾಗವಾಗಿ ನಾವು ಮಾಡುತ್ತಿರುವ ಶುಚೀ- ಶುಚೀಕರಣ ದೇಶ ಪ್ರೇಮವನ್ನು, ದೇಶದ ಈ ಒಂದು ಅಭಿವೃದ್ಧಿಯಲ್ಲಿ, ಜೇ- ದೇಶದ ಶುಚಿತ್ವದಲ್ಲಿ, ದೇಶದ ಪ್ರಜೆಯಾಗಿ ನಾವು ಈ ದೇಶವನ್ನ ಆ, ಕಾಪಾಡುವಂತ, ಇಲ್ಲಿ ಶುಚಿತ್ವವನ್ನು ಕಾಪಾಡುವಂತ ಕೆಲಸವೂ ಕೂಡ ನಮ್ಮ ಜವಾಬ್ದಾರಿ ಎಂಬುದನ್ನ ಈ ಒಂದು ಶುಚಿತ್ವದ ಮೂಲಕ ನಾವು ನಮ್ಮ ಕಾರ್ಯಕರ್ತ.
ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ಈ ಒಂದು ಆ, ಏನು ಕಾರ್ಯಕ್ರಮ ಹಮ್ಮಿಕೊಂಡಿಲ್ಲ, ಇದೆಲ್ಲರಿಗೂ ಒಂದು ಮುದವನ್ನು ತಂದಿದೆ. ಸೊ ಇದೇ ರೀತಿಯಲ್ಲಿ ನಿಮ್ಮ ಒಂದು ಸಹಕಾರ ನಮ್ಮ ಜೊತೆಲಿದ್ದರೆ ನಾವು ಇನ್ನೂ ನಮ್ಮ ಮಡಿಕೇರಿ ಹಾಗೂ ಕೊಡಗು ಜಿಲ್ಲೆಯನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸ್ವಚ್ಛತಾ ಸ್ವಚ್ಛತೆ ಕಾರ್ಯದಲ್ಲಿ ಇನ್ನೂ ನಾವು ಇನ್ನೂ ಒಂದು ಉನ್ನತಿಯನ್ನು ಸಾಧಿಸ್ಬೋದು ಅಂತ ಹೇಳ್ತಾ, ಆ, ನಿಮ್ಮ ಸಹಕಾರ ಇದೇ ರೀತಿ ಇರಲಿ. ಮತ್ತು ಇಲ್ಲಿ ಸಹಕಾರ ಬೇಕೇ ಬೇಕು.
ಆ, ನೀವು ಕೂಡ ನಮ್ಮ ಆಸ್ಪತ್ರೆಗೆ ಬಂದಾಗೆಲ್ಲ ನಿಮ್ಗೆ ಯಾವುದೇ ಥರ ಸಹಕಾರ ಬೇಕಾದರೆ ನಮ್ಮ ಅಡ್ಮಿನಿಸ್ಟ್ರೇಟರ್ಸ್ ಅಂತ ಏನು ಇರ್ತಾರಲ್ಲ, ಅವರು ಖಂಡಿತವಾಗಿ ನಿಮಗೆ ಸಹಕಾರ ಕೊಟ್ಟೇ ಕೊಡ್ತಾರೆ. ಇದರಲ್ಲಿ ನಾವು ಒಂದು ಮಾನವೀಯತೆಯನ್ನು ಮೆರಿತೀವಿ. ಈ ಸಹಕಾರವನ್ನು ಇನ್ನು ಮುಂದಿನ ತಿಂಗಳಲ್ಲಿ, ಮುಂದಿನ ವರ್ಷಗಳಲ್ಲಿ, ಮುಂದಿನ ದಶಕಗಳಲ್ಲಿ ಇದೇ ರೀತಿ ಒಂದು ಸಹಕಾರ ಮುಂದುವರ್ಕೊಂತ ನಾವು ಆದಷ್ಟು ಆ, ಇನ್ನೂ ಹೆಚ್ಚಿಗೆ ನಾವು ಒಂದು ಸಾಧನೆ ಒಂದು ಮಾಡೋಣ ಅಂತ ಹೇಳ್ತಾ ಒಂದು ಒಂದು ನನ್ನ ಒಂದು ಕಿರು ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಇನ್ನು ಕಾರ್ಯಕ್ರಮ
ನಮ್ಮ ಎಸ್ ಎಸ್ ಎಫ್ ಮತ್ತು SYS ಸಂಸ್ಥೆಯ ಇಸಾಬಾ ತಂಡದ ವತಿಯಿಂದ ಆ, ಇವತ್ತು ಮಡಿಕೇರಿಯ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದೇ ಆ- ಆ ಪ್ರಯುಕ್ತ ಇವತ್ತು ನಮ್ಮ ಜಿಲ್ಲಾಸ್ಪತ್ರೆಯ ಆವರಣವನ್ನು ಸ್ವಚ್ಛಗೊಳಿಸುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿದ್ದಾರೆ. ಅದೇ ರೀತಿ ಮಡಿಕೇರಿಯ ಆ, ಟೌನ್ ಹಾಗೂ ಇತರ ನಾನಾ ಆ, ಜಾಗಗಳಿಗೆ ಇವರು ಹೋಗಿ ಇವತ್ತು ಸ್ವಾತಂತ್ರ್ಯ ದಿನದ ಪ್ರಯುಕ್ತ ಇವತ್ತು ಆ, ಒಂದಿನ ಮುಂಚಿತವಾಗಿ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಜಿಲ್ಲಾದ್ಯಂತ ಬೇರೆ ಬೇರೆ ಸರ್ಕಲ್ಗಳಲ್ಲೂ ಕೂಡ ಈ ಥರ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇವರ ಒಂದು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ. ಇದು ಒಂದು ಎಲ್ಲ ಸಂಘ ಸಂಸ್ಥೆಗಳಿಗೂ ಕೂಡ ಒಂದು ಪ್ರೇರಣೆ ಆಗಬೇಕು. ಒಂದು ಅತ್ಯುತ್ತಮ ಕಾರ್ಯಕ್ರಮ. ಹಾಗಾಗಿ ಈ ಒಂದು ಆ, ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದಕ್ಕೆ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ನಮಸ್ಕಾರ.
ಮಡಿಕೇ ಕೊಡಗು ಜಿಲ್ಲೆಯ ಮಡಿಕೇರಿಯಲ್ಲಿ ಜಿಲ್ಲಾ ಸಮಿತಿ ವತಿಯಿಂದ ಬೃಹತ್ತಾದ ಒಂದು ಶುಚಿತ್ವ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಜಿಲ್ಲೆಯ ವಿವಿಧ ಭಾಗಗಳಿಂದ ಸುಮಾರು ಇನ್ನೂರರಷ್ಟು ಕಾರ್ಯಕರ್ತರು ಮಡಿಕೇರಿ ಮಡಿಕೇರಿಗೆ ಆಗಮಿಸಿ ಮೊದಲನೇದಾಗಿ ಮಡಿಕೇರಿ ಜಿಲ್ಲಾಸ್ಪತ್ರೆಯನ್ನು ಶುಚಿಗೊಳಿಸಿ ನಂತರ ಪಟ್ಟಣಗಳಲ್ಲಿರುವಂತಹ ಸೂಚನಾ ಫಲಕಗಳನ್ನು ಹಾಗೂ ಸೈನ್ ಬೋರ್ಡ್ಗಳನ್ನು ಕ್ಲೀನ್ ಮಾಡುವಂತಹ ಕೆಲಸವನ್ನ ಈಗಾಗಲೇ ಶುರು ಮಾಡಿಕೊಂಡಿದೆ. ಈ ಒಂದು ಕಾರ್ಯಕ್ರಮವು ಆ, ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆ ಅಂಗಭಾಗ ಅಂಗವಾಗಿ ಆ, ರಾ- ಜಿಲ್ಲಾ ಸಮಿತಿಯು ಜಿಲ್ಲೆಯ ವಿವಿಧೆಡೆಗಳಲ್ಲಿ ಶುಚಿತ್ವ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಆ, ಹಮ್ಮಿಕೊಳ್ಬೇಕು ಅಂತ ಹೇಳಿ ಸರ್ಕ್ಯುಲರ್ ಅನ್ನು ನೀಡಿದಾಗ ಜಿಲ್ಲೆಯ ವಿವಿಧ ಭಾಗಗಳಲ್ಲಿ ಕಾರ್ಯಕರ್ತರು ಆ, ಶುಚಿತ್ವ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಈಗಾಗಲೇ ಈ ಒಂದು ಕಾರ್ಯಕ್ರಮವು ರಾಜ್ಯದಾದ್ಯಂತ ನಡೆಸುವಂತಹ ಕೆಲಸವನ್ನು ಕೂಡ ನಡೆಸ್ತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಎಲ್ಲರಿಗೂ ಕೂಡ ಧನ್ಯವಾದಗಳು ಅರ್ಪಿಸ್ತೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಾಯಕ ನಾಯಕತ್ವ ಕೊಡುತ್ತಿರುವಂತಹ ಜಿಲ್ಲಾಧ್ಯಕ್ಷರಾದಂತಹ ಮುನೀರ್ ಮಹ್ಲರಿ ಅವರು, ಅದೇ ರೀತಿ ನಮ್ಮ ಪ್ರಧಾನ ಕಾರ್ಯದರ್ಶಿ ಯಾಕೂಬ್ ಮಾಸ್ಟರ್ ಅವರು ಜೊತೆಗಿದ್ದಾರೆ. ಅದೇ ರೀತಿ ವಿವಿಧ ಭಾಗಗಳಿಂದ ಈಗಾಗಲೇ ಕಾರ್ಯಕರ್ತರು ಆಗಮಿಸ್ತಾ ಇದ್ದಾರೆ. ನಗರದಾದ್ಯಂತ ಇರುವಂತಹ ಎಲ್ಲ ಬೋರ್ಡ್ಗಳನ್ನ ಶುಚೀಕರಣ ಶುಚೀಕರಣಗೊಳಿಸಿ ಒಂದು ಈ ಒಂದು ಬೋರ್ಡ್ಗಳನ್ನ ಶುಚೀಕರಣಗೊಳಿಸುವುದು ಅಂತ ಹೇಳಿದ್ರೆ ಹೊರ ಭಾಗದಿಂದ, ಹೊರ ಜಿಲ್ಲೆಗಳಿಂದ ಬರುವಂತಹ ಪ್ರವಾಸಿಗರಿಗೆ ಬಹಳ ಅನುಕೂಲಕರವಾದಂತಹ ಒಂದು ವಿಚಾರ.
ಆ, ದಾರಿಗಳಿರುವ ಅಡೆತಡೆಗಳನ್ನ ದಾರಿಯನ್ನು ಸುಗಮಗೊಳಿಸುವುದು ಮುಸ್ಲಿಮರಿಗೆ ಸಂಬಂಧಪಟ್ಟಂತೆ, ಇಸ್ಲಾಮಿಗೆ ಸಂಬಂಧಪಟ್ಟಂತೆ ಅದೊಂದು ವಿಶ್ವಾಸದ ಒಂದು ಭಾಗವೂ ಕೂಡ ಆಗಿದೆ. ಆ ಒಂದು ಧಾರ್ಮಿಕವಾದಂಥ ಪ್ರಜ್ಞೆ ಹಾಗೂ ಸಾಮಾಜಿಕ ಕಳಕಳಿ ಎಲ್ಲವೂ ಕೂಡ ಒಳಗೊಂಡಂತಹ ಈ ಒಂದು ಕಾರ್ಯಕ್ರಮ ನಿಜಕ್ಕೂ ಸಾರ್ವಜನಿಕರಿಗೆ ಉಪಕಾರಪ್ರದವಾಗಿದೆ ಎಂಬುದು ನಮ್ಮ ನಮ್ಮ ವಿಶ್ವಾಸ. ಆದ್ದರಿಂದಲೇ ಧಾರ್ಮಿಕ ಸಂಘಟನೆಯಾಗಿದ್ದರೂ ಕೂಡ ಸಾಮಾಜಿಕ ಚಟುವಟಿಕೆಗಳಲ್ಲೂ ಕೂಡ ಸಕ್ರಿಯವಾಗಿ ತೊಡಗಿಕೊಂಡಿದೆ ಈ ಒಂದು ಎಸ್ ವೈ ಎಸ್ ಅನ್ನೋ ಸಂಘಟನೆ. ಇದಕ್ಕೆ ಸಹಕರಿಸಿದಂತಹ ಎಲ್ಲರಿಗೂ ಕೂಡ ಧನ್ಯವಾದಗಳು.
ಎಷ್ಟು ಜನ ಇದ್ದೀರಾ?
ಸುಮಾರು ಇನ್ನೂರು
S Y S Kodagu ಜಿಲ್ಲಾ ಸಮಿತಿ ಇದರ ವತಿಯಿಂದ ಫ್ರೆಶ್ ಇಂಡಿಯಾ ಎಂಬಂತಹ ಒಂದು ಕಾರ್ಯಕ್ರಮದಡಿಯಾಗಿದೆ. ಈ ಒಂದು ಸ್ವಚ್ಛ ಭಾರತ ಅಥವಾ ಫ್ರೆಶ್ ಇಂಡಿಯಾ ಎಂಬಂತ ಒಂದು ಹೆಸರಿನಲ್ಲಾಗಿದೆ ಈ ಒಂದು ಕಾರ್ಯಕ್ರಮ ನಡೆಯುತ್ತಾ ಇರುವಂತಹದ್ದು. ಇಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರು ಅವರ ಜೀವವನ್ನು, ಪ್ರಾಣವನ್ನು, ರಕ್ತವನ್ನು ಎಲ್ಲವನ್ನೂ ಕೂಡ ಸಮರ್ಪಿಸಿ ಈ ಒಂದು ರಾಷ್ಟ್ರಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿರುವಂತಹ ಒಂದು ಸಮಯದಲ್ಲಿ ನಾವು ಇದರ ಒಂದು ಆಚರಣೆಯನ್ನು ಅರ್ಥಪೂರ್ಣವಾದಂತಹ ರೀತಿಯಲ್ಲಿ ಆಚರಿಸಬೇಕು ಅಂತ ಹೇಳಿ ಒಂದು ಅಭಿಯಾನವನ್ನ ಮಾಡಿ ಕಳೆದ ಆಗಸ್ಟ್ ಎಂಟರಂದು ಗೋಣಿಕೊಪ್ಪಲುವಿನಲ್ಲಿ ಎಸ್ ಎಸ್ ಎಫ್ ವತಿಯಿಂದ ಆಜಾದಿ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದು, ಅದರ ನಂತರ ಹಲವಾರು ಪ್ರದೇಶಗಳಲ್ಲಿ ಕೊಡಗು ಜಿಲ್ಲೆಯಾದ್ಯಂತ ನಿನ್ನೆ ಭಾಗಮಂಡಲ, ಅದೇ ರೀತಿಯಲ್ಲಿ ಮೊನ್ನೆ ವಿರಾಜಪೇಟೆ, ಸೋಮವಾರಪೇಟೆ, ಅದೇ ರೀತಿಯಲ್ಲಿ ಕೊಡ್ಲಿಪೇಟೆ ಸಹಿತ ಸುಂಟಿಕೊಪ್ಪ ಸಹಿತ ಇರುವಂತಹ ಹಲವಾರು ಪ್ರದೇಶಗಳಲ್ಲಿ ಈ ಒಂದು ಸ್ವಚ್ಛತಾ ಅಭಿಯಾನವನ್ನ ಹಮ್ಮಿಕೊಂಡಿರುವಂಥದ್ದು. ಇವತ್ತು ನಾಳೆ ಎಲ್ಲ ಕಡೆಗಳಲ್ಲಿಯೂ ಕೂಡ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸುವಾಗ ಆ ಒಂದು ಫ್ರೆಶ್ ಇಂಡಿಯಾ ಎಂಬಂತಹ ಒಂದು ಘೋಷವಾಕ್ಯದೊಂದಿಗೆ ನಾವು ಹಮ್ಮಿಕೊಂಡಿರುವಂತಹ ಒಂದು ಕಾರ್ಯಕ್ರಮದ ಮುಖಾಂತರ ಬಹಳ ಒಂದು ಸ್ವಚ್ಛವಾದಂತಹ ರೀತಿಯಲ್ಲಿ ನಮ್ಮ ಜಿಲ್ಲೆ ಮಾರ್ಪಾಡುಗೊಳ್ಳಬೇಕು. ಆ ರೀತಿಯಲ್ಲಿ ಸ್ವಸ್ಥವಾದ ನಿರ್ಮಲವಾದ.
ಬೆಳಗ್ಗೆ ಎಂಟರಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ, ಸಂಜೆ ಐದು ಗಂಟೆಯಿಂದ ರಾತ್ರಿ ಎಂಟು ಗಂಟೆಯವರೆಗೆ, ರಾತ್ರಿ ಒಂಬತ್ತು ಗಂಟೆಗೆ ಅಭಿಷೇಕ. ಮಂಗಳವಾರ.
പിന്നെ
ಮುಂದಾಕಣ, കുറച്ച് ಮುಂದಾಕಣ.
നേതാക്കന്മാർക്ക്
നിന്നവരെ.
ഒരു ഫോട്ടോ എടുക്കുക, അങ്ങനെ കാലി അങ്ങനെ അങ്ങനെ അങ്ങനത്തെ ഒരു ഫോട്ടോ.
ಈ ದಿನ ಎಸ್ ವೈ ಎಸ್ ನ ಸಾಂತ್ವನ ತಂಡವು ಮಡಿಕೇರಿಯಲ್ಲಿ ಆ, ಯಾ ಸರ್ಕಾರಿ ಕಚೇರಿಗಳಂತಹ ಆಸ್ಪತ್ರೆ ಆಗಿರ್ಬೋದು, ಮತ್ತೆ ಪೊಲೀಸ್ ಪೊಲೀಸ್ ಠಾಣೆ ಆಗಿರ್ಬೋದು, ಶುದ್ಧ ನೀರಿನ ಘಟಕ ಆಗಿರ್ಬೋದು, ಇನ್ನಿತರ ನಾಮಫಲಕಗಳು ಹಲವಾರು ರೀತಿಯಲ್ಲಿ ಮಡಿಕೇರಿಯಲ್ಲಿ ಕಾಣುವಂತಹ ಜನಗಳ ಆ, ದೃಷ್ಟಿ ನೋಡುವಂತಹ ಒಂದು ಒಂದೊಂದು ಸ್ಥಳವನ್ನ ನಮ್ಮ ಎಸ್ ವೈ ಎಸ್ ನ ಕಾರ್ಯಕರ್ತರು ಬೆಳಿಗ್ಗೆಯಿಂದ ಒಂಬತ್ತು ಗಂಟೆಯಿಂದ ಈ ಒಂದು ಕೆಲಸ ಕಾರ್ಯದಲ್ಲಿ ತೊಡಗಿದ್ದಾರೆ. ಅಲ್ಲಾಹನು, ಆ ಭಗವಂತನು ಇನ್ನಷ್ಟು ಸಮಾಜ ಸೇವೆ ಮಾಡಲು ಈ ಒಂದು ಸಂಘಟನೆಗೆ ಶಕ್ತಿ ನೀಡಲಿ ಅಂತ ಹೇಳಿ ನಾನೊಂದು ಪ್ರಾರ್ಥಿಸುತ್ತೇನೆ. ಅದೇ ರೀತಿ ಈ ಈ ಒಂದು ಕೆಲಸ ಪ್ರಾ ಈ ಕೆ- ಕೆಲಸವು ಸಾಯ ಸಂಜೆ ಐದು ಗಂಟೆಯವರೆಗೆ ಮುಂದುವರಿಯಲಿ ಅಂತ ಹೇಳಿ.
എങ്ങനെ വേണോ? കുറച്ച് അങ്ങോട്ട് തിരിയോ അമാനെ? അമാനെ, അങ്ങോട്ട് തിരിയോ? റോഡിലേക്ക് തിരിയോ? അങ്ങനെ എന്ത് കുതിരപ്പ ഇത്?
അങ്ങനത്തെയാണ് വേണ്ടത്.
മുസ്ലിം ജമാഅത്തിനെ കെട്ടിട്ട് എസ് എഫ് കിട്ടി ഇത്.
അങ്ങനെ ആ പണിയെടുക്കുക, അത് അത് നല്ല പണി. എല്ലാവരും ഇവിടെ വരാൻ പറയുന്ന.
ശരിപ്പ ഞാൻ മറന്നുപോയി.
ಕೊಡಗು ജില്ല പ്രഖ്യാപിച്ച ശുചിത്വ ഭാരതം എന്ന വിഷയവും പ്രമേയവുമായി നടത്തിയ ക്ലീനിങ് അൽഹംദുലില്ലാ രാവിലെ പത്തര മണിക്ക് തുടങ്ങി ഏകദേശം നാലര മണി വരെ വളരെ തകൃതിയായിരിക്കുന്ന ടൗൺ ക്ലീനിങ്ങുകൾ, ഹോസ്പിറ്റൽ അടക്കമുള്ള പോലീസ് സ്റ്റേഷൻ അടക്കമുള്ള എല്ലാ സ്ഥലങ്ങളും ക്ലീനിങ് ചെയ്യാൻ വേണ്ടി നമ്മുടെ ജില്ലയുടെ പല ഭാഗത്തു നിന്നും പ്രവർത്തകർ ഓടിയെത്തി. അള്ളാഹു താല അവർക്ക് ഖൈർ നൽകട്ടെ. ഒരുപാട് വിഷമങ്ങൾ അനുഭവിച്ച് ഈ ചോരി പെയ്യുന്ന മഴയുടെ യാതൊരു ബുദ്ധിമുട്ടുകളും അവർ കണക്കിലെടുക്കാതെ കണ്ട് എല്ലാ നിലക്കും സഹകരിച്ചു. എല്ലാവിധ ബുദ്ധിമുട്ടുകളും സഹിച്ച് അവർ ചെയ്ത ജോലികൾ അള്ളാഹു താല ഖൈർ നൽകുമാറാവട്ടെ. അർഹമുർ റഹ്മാനായ റബ്ബേ, ഇതുവരെ നിന്ന ഞങ്ങളുടെ പ്രവർത്തകരെ അള്ളാഹു അവർക്കൊക്കെ നീ ഖൈർ നൽകണേ അല്ലാഹ്. അവരുടെ ജീവിതത്തിൽ വന്നുപോയ എല്ലാ പ്രയാസങ്ങളും നീക്കി കൊടുക്കണേ അല്ലാഹ്. ഇവിടെ എത്തിപ്പെട്ട ഓരോ പ്രവർത്തകരെ പല ബുദ്ധിമുട്ടുകൾ അനുഭവിച്ച് തിരിച്ചു പോയവരുണ്ട്. അവർക്കും അള്ളാഹുവിനെ ഖൈറായ പ്രതിഫലം നൽകണേ അല്ലാഹ്. ഞങ്ങളുടെ എസ് വി എസിന്റെ ഈ പ്രവർത്തനം നീ കബൂൽ ചെയ്യണേ റഹ്മാനെ. എസ് എസ് എഫിന്റെയും എസ് വി എസിന്റെയും ധർമ്മധീരരായ പ്രവർത്തകർ ഈ ഗോതയിലിറങ്ങി ചെയ്ത ഈ പ്രവർത്തനങ്ങളെ നീ കണ്ടല്ലോ അല്ലാഹ്. എല്ലാം നീ കബൂൽ ചെയ്യണേ അല്ലാഹ്. ജനങ്ങൾക്ക് ബുദ്ധിമുട്ടുണ്ടാകുന്ന വഴികൾ ക്ലിയറാക്കുക എല്ലാം ഞങ്ങൾ ചെയ്തിട്ടുണ്ട്. പക്ഷേ ഈ പല ഈ ചെയ്തതിന്റെ പ്രതിഫലം കൊണ്ട് ഞങ്ങളെ നീ രക്ഷപ്പെടുത്തണേ അല്ലാ. അള്ളാഹുവേ, ഞങ്ങളുടെ ജീവിതത്തിൽ വന്നു പോകുന്ന തെറ്റുകുറ്റങ്ങൾ നീ പുറത്തു തരണേ അല്ലാ. എല്ലാവിധ പ്രയാസങ്ങളും നീ നീക്കി തരണേ അല്ലാ. റബ്ബനാ തഖബ്ബൽ മിന്നാ ഇന്നക അൻത സമീഉൽ അലീം വതുബ് അലൈനാ ഇന്നക അൻത തവ്വാബുർ റഹീം. ആമീൻ ബിറഹ്മതിക യാ അർഹമർ റഹീമീൻ. ഇവിടെ കൂടിയ ഇവിടെ വന്ന എല്ലാ പ്രവർത്തകർക്കും എസ് വൈ എസിന്റെ ജില്ലാ കമ്മിറ്റിയുടെ എല്ലാവിധ നന്ദിയും അറിയിക്കുകയാണ്. അള്ളാഹു ഖൈർ നൽകട്ടെ. അസ്സലാമു അലൈക്കും.